ಧರ್ಮಸ್ಥಳಕ್ಕೆ ಬೈತಾ ಇದ್ದಾರೆ ಶ್ರೀ ಕ್ಷೇತ್ರಕ್ಕೆ ಬೈತಾ ಇದ್ದಾರೆ ಅಂತ ಸುಳ್ಳು ಇದನ್ನು ಹೇಳ್ಕೊಂಡು ಅವ್ರ ಕಡೆ ಅವರು ಒಂದು ಇದನ್ನ ಮಾಡಿದ್ರು ಅದರ ಸಲುವಾಗಿ ಒಂದು ವಿಚಾರಣೆ ಮುಂದೆ ಇದನ್ನ ಮಾಡಬಹುದು ಮೀಡಿಯಾ ಮುಂದೆ ಮಾತಾಡಬಹುದು ಆದರೆ ಏನು ಮಾಡ್ತಾರೆ ಮೀಡಿಯಾದವರು ಆಗದೆ ಇರೋರು ತಿರಿಚಾಕ್ತಾರೆ ನಾವು ದೇವರು ಭಕ್ತರು ನ್ಯಾಯ ಸಿಗ್ಲಿ ಅತ್ಯಾಚಾರ ಆದಂತ ಹೆಣ್ಮಗಳಿಗೆ ನ್ಯಾಯ ಸಿಗಲಿ ಅಂತ ಹೇಳಿದ್ರೆ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಏನು ದೇವ್ರಿಗೆ ಬೈತಾ ಇದ್ದಾನೆ ಅಂತ ಹೇಳಿಬಿಡ್ತಾರೆ ಹಿಂಗಾಗಿ ಒಂದು ಕರ್ನಾಟಕ ಟಿವಿ ಸುದ್ದಿ ಮನೆ ಎರಡು ಇದೆ ನಿಮ್ಗೆ ಇದು ಮಾಹಿತಿ ಇಲ್ಲಿ ಈಗ ನೀವು ಇಲ್ಲೇ ಇರ್ತೀರಾ ಮಾಹಿತಿ ತೆಗಲಿಕ್ಕೆ ಅಂತ ಇರ್ತೀರಾ ಈ ಮ್ಯಾಟರ್ ಅಲ್ಲೇ ನೀವು ತೆಗೊಳ್ಳಿಕ್ಕೆ ಬಂದವ ಏನಂದ್ರೆ ಈಗ ಮಧ್ಯಾಹ್ನ ಕೂಡ ಅಲ್ಲ ಈ ಮ್ಯಾಟರ್ ಅಲ್ಲಿ ಏನಾದ್ರು ನಿಮ್ಗೆ ಗೊತ್ತಿದ್ದು ಮೈಶೆಟ್ ಪ್ರೀತಿ ಮಾಡಿ ಅವ್ರು ಬರ್ತಾರೆ ಇದಕ್ಕೋಸ್ಕರ ಈ ಸ್ಪೆಷಲ್ ಕೇಸಿಗೋಸ್ಕರ ಬಂದದ್ದಲ್ಲೋಸ್ಕರ ಬಂದದಲ್ಲ ಮಧ್ಯಾಹ್ನ ಕೂಡ ಕೇಸ್ ಇದೆ ಸಿ ಎಂ ಮತ್ತೆ ಡಿ ಸಿ ಎಂ ಕೇಸ್ ಇದೆ ಸೊ ಎಲ್ಲ ವಿಚಾರ ನಾವ್ ಯಾಕೆ ಗೊತ್ತಾ ಇಂತ ತುಂಬಾ ಕೇಸ್ಗಳು ನಡೀತಾ ಇರ್ತವೆ ಬರೀ ನಮ್ಮನ್ನೇ ಬಂದು ಎದುರು ಮೈಕ್ ಹಾಕೊಂಡು ಮಾತಾಡಿ ಅಂತ ಹೇಳಿದ್ರೆ ಇದಕ್ಕೆ ಯಾವ ರೀತಿ ಉತ್ತರ ಕೊಡ್ಬೇಕು ಅಂತ ಹೇಳಿ ಕೇಸ್ಗಳು ನಡೀತಾ ಇರ್ತವೆ ನಮ್ದು ತುಂಬಾ ಕೇಸು ಸೌಜನ್ಯ ಹೋರಾಟ ಅಂತ ಮಾಡಿದರೆ ತುಂಬ ಕೇಸುಗಳು ನಡೀತಾ ಇರ್ತವೆ ಸರಿ ಈಗ ವಿಷಯಕ್ಕೆ ಬರ್ತದೆ ಎಲ್ಲದಕ್ಕೂ ಬರೋದಿಲ್ಲ ಇದಕ್ಕೇ ಓಡಿ ಬರ್ತ ಅಂತ ಹೇಳಿ ಮಾಧ್ಯಮ ಗೊತ್ತಾಗ್ಲಿಲ್ಲ ಬರೋಣ ಸರ್ ನೇರ್ವಾಗಿ ಈ ವಿಚಾರ ಬಹಳ ವರ್ಷಗಳಿಂದ ಚರ್ಚೆ ಆಗ್ತಾ ಇರುವಂಥದ್ದು ಹಾಗೆನೇ ತನಿಖೆ ಆಗ್ತಾ ಇರೋಂಥದ್ದು ಈಗ ಪ್ರಸ್ತುತ ಏನು ಕೋರ್ಟ್ ನಲ್ಲಿ ಆಗಿರುವಂತದ್ದು ಏನು ಹೇಳೋದು ಇದು ಏನಿಲ್ಲ ಸ್ವಾಮಿ ಸಿವಿಲ್ ಮ್ಯಾಟ್ರದ್ದು ಸಿವಿಲ್ ಮ್ಯಾಟ್ರಲ್ಲಿ ಏನಾಗ್ತದೆ ಸಿವಿಲ್ ಮ್ಯಾಟರ್ ಅದು ನಂದು ಜಾಗ ಅಲ್ಲ ಏನಲ್ಲ ಜಾಗ ಏನು ಕೋರ್ಟ್ ಆದೇಶ ಪ್ರಕಾರ ಸಾರ್ವಜನಿಕವಾಗಿ ನಮ್ಮ ತಹಸೀಲ್ದಾರ್ ಮತ್ತು ಇವರ ಪಿ ಡಿ ಅಂಡರ್ ಅಲ್ಲಿ ಜಾಗ ಇದೆ ಕೇಸು ಮುಗಿದ ಎರಡು ಎರಡೂವರೆ ವರ್ಷ ಆಯ್ತು ಏನೋ ಸುಮ್ಮನೆ ಸುಮ್ಮನೆ ಕೇಸ್ ನಮ್ಮ ಮೇಲೆ ಮಾಡ್ತಾ ಇದ್ದಾರೆ ಯಾಕಂತ ಗೊತ್ತಿಲ್ಲ ಕರೀತಾ ಇದ್ದಾರೆ ಬರ್ತಾ ಇದ್ದೇವೆ ಕಾನೂನಿಗೆ ಮನ್ನಣೆಯನ್ನು ಕೊಟ್ಟು ಬರ್ತಾ ಇದ್ದೇವೆ ಪಾಯ್ದ ಕೊಡ್ತಾ ಇರ್ತಾರೆ ಬರ್ತಾ ಇರ್ತೇವೆ ಹೋಗ್ತಾ ಇರ್ತೇವೆ ಅಷ್ಟೇ ಬೇರೆ ಏನಿದೆ ಮೇನ್ ವಿಚಾರ ಅಂತಂದ್ರೆ ಹೈಕೋರ್ಟ್ ಅಥವಾ ಯಾವ್ದೇ ಕೋರ್ಟ್ ಅಲ್ಲಿ ಒಂದು ನ್ಯಾಯ ಬಂದ್ರೆ ನ್ಯಾಯ ಬಂದ್ರೆ ಕಾನೂನೇ ನ್ಯಾಯ ನ್ಯಾಯವೇ ಅಲ್ಲಿ ಕೂತ್ಕೊಂಡವ್ರು ಏನು ಸುಮ್ನೆ ಕೂತ್ಕೊಳ್ಳೋದಿಲ್ಲ ಅವ್ರಿಗೆ ನ್ಯಾಯ ಇದ್ದಲ್ಲಿ ತೀರ್ಮಾನ ಮಾಡ್ತಾರೆ ಅವರು ಸತ್ಯ ಏನು ಅಂತ ಗೊತ್ತಾಗ್ಬೇಕಾದ್ರೆ ಸ್ವಲ್ಪ ಲೇಟ್ ಆಗ್ತದೆ ಸತ್ಯ ಗೊತ್ತಾಗ್ತದೆ ಈಗ

ಕಾನೂನು ಈ ದೇಶದ ಕಾನೂನು ಕೊಟ್ಟಂತ ತೀರ್ಪಲ್ಲಿ ಕೂತವ್ರು ಇರ್ತಾರೆ ಇರ್ತಾರಲ್ಲ ಕೊಟ್ಟ ತೀರ್ಪಿಗೆ ನಾವು ಬದ್ಧರಾಗ್ಲೇಬೇಕಲ್ಲ ಯಾವನಾದ್ರೂ ಈ ದೇಶದ ಪ್ರಧಾನಿ ಬದ್ಧನಾಗಬೇಕು ಮತ್ತೆ ನಮ್ಮಂತವ್ರು ಬಿಡುತ್ತೀರ್ ನೋಡಿ ಸೌಜನ್ಯನ ವಿಷಯ ಕೋರ್ಟ್ ಅಲ್ಲಿ ಆಗ್ತಾ ಇದೆ ಸೌಜನ್ಯ ವಿಷಯದಲ್ಲಿ ಕೂಡ ಏನಾಗ್ತಿದೆ ಈಗ ಡಬಲ್ ಡಬಲ್ ವೀರೇಂದ್ರ ಹೆಸರು ಇದೆ ವೀರೇಂದ್ರ ಹೆಸರು ಇದೆ ಹೇಳುದಿಲ್ಲ ಸ್ವಾಮಿ ಇದು ಯಾಕೆ ಇಲ್ಲಾದ್ರೆ ಇದನ್ನು ಮಾಡ್ಕೊಳ್ತಾರೆ ಅಂತ ಗೊತ್ತಿಲ್ಲ ಈ ಮಾಧ್ಯಮಗಳು ಮಾಧ್ಯಮಗಳು ಒಳ್ಳೆಯ ವಿಷಯವನ್ನು ಹಂಚುದಿಲ್ಲ ಒಳ್ಳೆ ಸತ್ಯ ಏನುಂಟು ಈ ಮಾಧ್ಯಮಗಳು ಮಾಡುವ ತಪ್ಪುಗಳು ಅಂತ ಹೇಳಿದ್ರೆ ಸತ್ಯಗಳನ್ನು ಮುಚ್ಚಿ ಏನು ಏನಾದರೂ ಆಹಾರ ಸಿಕ್ತ ನೋಡುದಷ್ಟೇ ಸತ್ಯ ಯಾಕೆ ಬರೆಯೋದಿಲ್ಲ ಯಾವ್ದಾದ್ರು ಮೀಡಿಯಾಗಳು ಬರೀತಾ ಇದಾವ ಇಷ್ಟೆಲ್ಲ ಹಾಕ್ತು ಯಾಕೆ ಬರೆಯುವುದಿಲ್ಲ ನಾವು ನಾವೀಗ ನೋಡಿ ಅಲ್ಲಿ ಡಬಲ್ ಆಗಿದೆ ಸೌಜನ್ಯನಗಿಂದ ಇಪ್ಪತ್ತು ದಿವ್ಸದಿಂದ ಡಬಲ್ ಮಾಡ್ರಾಗಿದೆ ಅದ್ರಲ್ಲಿ ವೀರೇಂದ್ರ ಹೆಗ್ಡೆ ಇದೆ ಅದರಲ್ಲಿ ಹರ್ಷೇಂದ್ರ ಕುಮಾರ್ ಹೆಸರಿದೆ ಹಾ ಅದು ತನಿಖೆ ಆಯ್ತು ಈಗ ನೋಡಿ ಮೊನ್ನೆ ಮೊನ್ನೆ ತನಿಖೆ ಕೊಟ್ಟು ಎಷ್ಟು ವರ್ಷದ ಮೇಲೆ ಹನ್ನೆರಡು ವರ್ಷದ ಮೇಲೆ ಯಾರ್ದು ಹೋರಾಟ ಸೌಜನ್ಯ ಪರವಾಗಿ ಯಾರು ಹೋರಾಟ ಮಾಡಿ ಅವ್ರು ಮಾಡಿದ್ರಿಂದ ಇವತ್ತು ಇದೆಲ್ಲ ಆಗ್ತಾ ಉಂಟು ಇದನ್ನೆಲ್ಲ ಹೇಳ್ಬೋದ ಈ ಸತ್ಯವನ್ನು ಮುಂದೆ ಕಾನೂನು ಹೋರಾಟಗಳು ನಡೀತಾ ಇದೆ ಹೋರಾಟವನ್ನು ಮಾಡ್ತೇವೆ ಕಾನೂನು ಹೋರಾಟವನ್ನು ಮಾಡ್ತೇವೆ ಎಲ್ಲಾ ರೀತಿಯಲ್ಲೂ ಹೋರಾಟವನ್ನು ಮಾಡ್ತೇವೆ ಮಾರ್ಗ ಬೀದಿಯಲ್ಲೂ ಹೋರಾಟವನ್ನು ಮಾಡ್ತೇವೆ ಯಾಕಂತ ಹೇಳಿದ್ರೆ ಒಂದು ಹೋರಾಟ ಅಂತ ಹೇಳಿದ್ರೆ ಬರೀ ಮಾಧ್ಯಮದಲ್ಲಿ ಮಾತಾಡೋದು ಮಾತ್ರ ಅಲ್ಲ ಹೋರಾಟ ಮಾರ್ಗದಲ್ಲಿ ಮಾಡಬೇಕು ಕಾನೂನಿನಲ್ಲಿ ಆಗ್ತಾ ಇದೆ ಕೋರ್ಟಿನಲ್ಲಿ ನೋಡ್ತೇವೆ ಇಲ್ಲಿ ನಮ್ಮ ರಾಜ್ಯದ ಉಚ್ಚ ನ್ಯಾಯಾಲಯದಲ್ಲಿ ನೋಡ್ತೇವೆ ಹೈಕೋರ್ಟ್ ಸುಪ್ರೀಂ ಕೋರ್ಟ್ ಅಲ್ಲಿ ನೋಡ್ತೇವೆ ಎಲ್ಲ ಕಡೆಯಲ್ಲಿ ನೋಡ್ತೇವೆ ಇದೇನು ಹೋರಾಟ ಅಲ್ಲಿ ಸತ್ಯ ಕಣ್ಣಿಗೆ ಕಾಣುವಂತ ಕೋಟ್ಯಾಂತರ ಜನರು ಇವತ್ತು ನಮ್ಮ ಜೊತೆಯಲ್ಲಿದ್ದಾರೆ ಹೋರಾಟ ಮಾಡಿ ಮಾಡ್ತೇವೆ ಇದನ್ನು ನಿಲ್ಲಿಸೋದಿಲ್ಲ ನ್ಯಾಯ ಸಿಗೋ ತನಕ ಯಾಕಂತ ಹೇಳಿದ್ರೆ ಧರ್ಮಸ್ಥಳ ಅನ್ನುವಂಥದ್ದು ನ್ಯಾಯಪೀಠ ಅದು ಧರ್ಮಪೀಠ ಅದು ಆ ಧರ್ಮ ಪೀಠಕ್ಕೆ ಚ್ಯುತಿ ಬರೋದಾಗಿ ನಾವು ಹೋರಾಟವನ್ನು ಮಾಡೇ ಮಾಡ್ತೇವೆ ಓಕೆ ಸರ್ ಥ್ಯಾಂಕ್ ಯು ನಾನು ನೇರವಾಗಿ ಮಾತಾಡ್ಬೋದು ಸೌಜನ್ಯ ಪ್ರಕರಣ ಇಡೀ ರಾಜ್ಯವನ್ನು ಮಾತ್ರ ಅಲ್ಲ ಇಡೀ ದೇಶದಲ್ಲಿ ಕಾಡ್ತಾ ಇರುವಂಥ ವಿಚಾರ ಹನ್ನೆರಡು ವರ್ಷಗಳಾದರೂ ಕೂಡ ಇನ್ನೂ ಕೂಡ ಈ ಒಂದು ಪ್ರಕರಣಕ್ಕೆ ಅಂತಿಮವಾದಂತಹ ತೀರ್ಪು ಬಂದಿಲ್ಲ ಯಾವ ನ್ಯಾಯ ಕೂಡ ಸಲ್ಲಿಲ್ಲ ಆದರೂ ಕೂಡ ಈ ಒಂದು ವಿಚಾರವಾಗಿ ಸಾಕಷ್ಟು ಜನ ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದಾರೆ ಹಾಗೆಯೇ ಈ ವಿಚಾರವಾಗಿ ಆಗಾಗ ಮಾತಾಡ್ತಿರ್ತಾರೆ ಇದರಲ್ಲಿ ಪ್ರಮುಖರು ಸಾಕಷ್ಟು ಬಾರಿ ಒಂದು ಮುಖ್ಯವಾಗಿ ಕೇಳಿ ಬರ್ತಾ ಇರುವಂಥ ಹೆಸರು ಮಹೇಶ್ ಶೆಟ್ಟಿ ತಿಮ್ಮಾರೋಡಿ ಇವರು ಒಂದು ಏನು ಧರ್ಮಸ್ಥಳ ಶ್ರೀ ಕ್ಷೇತ್ರದ ಮೇಲೂ ಕೂಡ ಪಾದನೆ ಮಾಡಿ ಮಾಡಿ ಹಾಗೆಯೇ ಅವರ ವಿರುದ್ಧ ಕೂಡ ನೇರವಾಗಿ ಮಾತಾಡಿದಂಥವ್ರು ಯಾವುದೇ ಮುಚ್ಚುಮರೆ ಇಲ್ಲದೆ ಮಾತಾಡುವಂಥವ್ರು ಸೊ ನಾನು ಇವಾಗ ಕೂಡ ಅದೇ ನೆಟ್ ನೆಟ್ನಲ್ಲಿ ಅದೇ ಒಂದು ಭರವಸೆ ಇಟ್ಕೊಂಡು ಅವ್ರ ಜೊತೆ ನೇರವಾಗಿ ಮಾತಾಡೋ ಬಗ್ಗೆ ಇಲ್ಲಿದ್ದೀನಿ ನಮ್ಮ ಜೊತೆ ಮಹೇಶ್ ಮಹೇಶ್ ರೆಡ್ಡಿ ತಿಮ್ಮಾರೋಡಿ ಇದ್ದಾರೆ ಎಲ್ಲದಕ್ಕೂ ಕೂಡ ಅವರೇ ಅವರೇ ಉತ್ತರ ಕೊಡ್ತಾರೆ ಸರ್ ನಮಸ್ತೆ ಮೊದಲನೇದಾಗಿ ಸೌಜನ್ಯ ಪ್ರಕರಣ ಈ ಅಕ್ಟೋಬರ್ ಒಂಬತ್ತು ಬಂದರೆ ಹನ್ನೆರಡು ವರ್ಷಗಳು ಇನ್ನೂವರೆಗೂ ಕೂಡ ಒಂದು ಏನು ನ್ಯಾಯ ದೊರಕಲಿಲ್ಲ ಅಥವಾ ಅಂತಿಮವಾಗಿ ಅದಕ್ಕೆ ಒಂದು ತೀರ್ಪು ಕೂಡ ಬರಬಾರೋ ಏನ್ ಹೇಳಕ್ ಬಯಸ್ತ್ರ ಮೊದಲೇದಾಗಿ ನಾನು ಹೇಳುವಂಥದ್ದು ಹೇಳುವಂಥದ್ದು ಧರ್ಮಸ್ಥಳ ದೇವಸ್ಥಾನ ಆಗಲಿಯ ದೇವರ ಬಗ್ಗೆ ನಾವು ವಿರೋಧಿಗಳಲ್ಲ ನಾನೊಬ್ಬ ಹಿಂದೂ ಓಕೆ ನಾನು ಹಿಂದೂ ಅಲ್ಲಿ ಈಗ ಆಡಳಿತ ಮಾಡುವಂತವರು ಅವರು ಅನ್ಯ ಧರ್ಮದವರು ಅವ್ರ ಅಲ್ಪಸಂಖ್ಯಾ ನಾವಲ್ಲ ನಾನು ಕಳೆದ ನಲವತ್ತೆರಡು ವರ್ಷಗಳಿಂದ ಸನಾತನ ಹಿಂದೂ ಧರ್ಮವನ್ನು ಪ್ರತಿಪಾದನೆ ಮಾಡಿಕೊಂಡು ಬಂದವನು ಇವತ್ತು ಕೂಡ ಮಾಡ್ತಿದ್ದೇನೆ ಮುಂದೆಯೂ ಮಾಡ್ತೇನೆ ಮುಂದೆಯೂ ಮಾಡ್ತೇನೆ ಸೌಜನ್ಯ ಪ್ರಕರಣ ಅನ್ನುವಂಥದ್ದು ಹನ್ನೆರಡು ವರ್ಷದಿಂದ ನೀವು ಇವತ್ತು ಪ್ರಶ್ನೆಯನ್ನು ಕೇಳ್ತಿದ್ರೆ ಹನ್ನೆರಡು ವರ್ಷದಿಂದ ನಿರಂತರವಾಗಿ ಯಾವ ಬಂದಿಲ್ಲ ಅದು ದೊಡ್ಡ ಮೀಡಿಯಾಗಳಲ್ಲಿ ಬಂದಿಲ್ಲ ಅಷ್ಟೇ ದೊಡ್ಡ ಮೀಡಿಯಾಗಳಲ್ಲಿ ಬಂದಿಲ್ಲ ದೊಡ್ಡ ಮೀಡಿಯಾಗಳಲ್ಲಿ ಬಂದಿಲ್ಲ ಮತ್ತೆ ಯಾವ್ದ್ರಲ್ಲಿ ಈಗ ಈಗ ನೋಡಿ ಹನ್ನೆರಡು ವರ್ಷದ ಮೇಲೆ ಈಗ ಒಂದು ವರ್ಷದಿಂದ ಹೋರಾಟ ಮಾಡ್ತೇವೆ ನಿರಂತರ ಹೋರಾಟ ಮಾಡ್ತಿದ್ದಲ್ಲ ಎಲ್ರಿಗೂ ಗೊತ್ತಿದೆ ಅಲ್ಲಿ ಏನಾಗ್ತಾ ಉಂಟು ಏನಾಗಿದೆ ನಾವು ಹೇಳುವಂಥದ್ದು ಸೌಜನ್ಯ ಮಾತ್ರ ಅಲ್ಲ ಇವತ್ತು ನಮಗೆ ಬರೇ ಸೌಜನ್ಯ ನೀವು ಕೇಳಬೇಡಿ ಆ ಧರ್ಮಸ್ಥಳ ಗ್ರಾಮದಲ್ಲಿ ಆದಂತ ಸಾವಿರಾರು ಅತ್ಯಾಚಾರ ಕೊಲೆಪು ಒಂದಲ್ಲ ಎರಡಲ್ಲ ಸಾವಿರಾರು ನಾವು ಇದನ್ನು ಪ್ರಶ್ನೆ ಮಾಡ್ತಿದ್ದೀವಿ ಸಾರ್ವಜನಿಕವಾಗಿ ಅದನ್ನು ಯಾರು ಮಾಡಿದ್ದಾರೆ ಯಾರು ಬಿಟ್ಟಿದ್ದಾರೆ ಯಾರು ಮಾಡ್ಬೇಕು ಅದನ್ನು ಯಾರು ಮಾಡಬೇಕು ಯಾರು ಮಾಡ್ಬೇಕು ಇಲಾಖೆಗಳು ಮಾಡ್ಬೇಕು ಸರ್ಕಾರಗಳು ಮಾಡ್ಬೇಕು ನಾವು ಮಾಡ್ಲಿಕ್ಕೆ ಆಗ್ತದಾ ನಾವ್ ಅದನ್ನು ಅಲ್ಲಿ ಅನ್ಯಾಯ ಆಗ್ತಿದೆ ಜನಸಾಮಾನ್ಯರನ್ನು ಅಪೃಪ್ತ ಹೆಣ್ಣು ಮಕ್ಕಳನ್ನು ಕೊಲೆ ಮಾಡ್ತಾ ಇದ್ದಾರೆ ಸೌಜನ್ಯ ಮಾತ್ರ ಅಲ್ಲ ಈಗ ಡಬಲ್ ಮರ್ಡ್ರ್ ನೋಡಿ ಅದು ಸೌಜನ್ಯನ ಹಿಂದೆ ಇಪ್ಪತ್ತು ದಿವಸ ಹಿಂದೆ ಆಗಿರುವಂತದ್ದು ಆ ಕೇಸಲ್ಲಿ ವೀರೇಂದ್ರ ಹೆಗ್ಡೆ ಮೇಲೆ ಸತ್ತಂತ ನಾರಾಯಣ್ ಸಪಾಲ ಹೆಂಡತಿ ಅವರೇ ಕಂಪ್ಲೇಂಟ್ ಕೊಟ್ಟದಿದೆ ಆಗಿನ ವರಿಷ್ಠ ಅಧಿಕಾರಿಗಳಿಗೆ ಹರ್ಷೇಂದ್ರ ಕುಮಾರ್ನ ಮೇಲೆ ಕೊಟ್ಟಂತ ಕಂಪ್ಲೇಂಟ್ ಇದೆ ಎಲ್ಲ ವಿಚಾರ ನಮ್ದು ಇವತ್ತು ಬರೇ ಧರ್ಮಸ್ಥಳ ಅಂದ ತಕ್ಷಣ ನಾವು ಇವತ್ತು ನೋಡುವಂತದ್ದು ಅಲ್ಲಿ ನಡೆಯುವಂತ ಸಾವಿರಾರು ಅತ್ಯಾಚಾರ ಕೊಲೆ ಪ್ರಕರಣಗಳು ಭೂ ಭೂಮಾಪಿಯ ಇರಬಹುದು ಮೀಟರ್ ಬಡ್ಡಿ ದಂಧೆ ಇರಬಹುದು ಅದನ್ನ ಇದನ್ನ ಇಲ್ಲ ಆ ಕ್ಷೇತ್ರದಲ್ಲಿ ಆ ಧರ್ಮ ಧರ್ಮಸ್ಥಳದಲ್ಲಿ ನಡೆದಂತ ಎಲ್ಲಾ ಘಟನೆ ಯಾಕಂತ ಹೇಳಿದ್ರೆ ಅದು ಪರಮ ಪವಿತ್ರ ಜಾಗ ಅದು ಸನಾತನ ಹಿಂದೂ ಧರ್ಮಗಳ ಜಾಗ ಅದು ಎಂಡೋಮೆಂಟ್ ದೇವಸ್ಥಾನ ಅದು ಇವತ್ತು ಒಬ್ಬೊಬ್ಬರ ಕೈ ಸೇರಿದೆ ಅದ್ ಹೇಗೆ ಸೇರಿದೆ ಇದೆಲ್ಲ ತನಿಖೆ ಆಗ್ಬೇಕು ಇದ್ರ ಬಗ್ಗೆನೆ ನಮ್ದು ಹೋರಾಟ ಸರ್ ಇದೇ ಸೌಜನ್ಯ ಪ್ರಕರಣದ ಕುರಿತು ನಾನು ಕೇಳ್ತಾ ಇರೋದು ನೇರವಾಗಿ ನ್ಯಾಯಾಲಯದ ವಿಚಾರ ಅಂತಲ್ಲ ಬಟ್ ನ್ಯಾಯಾಲಯದಲ್ಲಿ ತೀರ್ಪು ಬಂದಾಗ ತಾವು ತಮ್ಮ ಪರವಾಗಿ ತೀರ್ಪು ಬಂದಾಗ ಅದನ್ನು ಸ್ವಾಗತಿಸ್ತೀರಾ ಬಂದಾಗ ಸ್ವಾಗತಿಸ್ತೀರಾ ವಿರೋಧವಾಗಿ ಬಂದಾಗ ಅದರ ಬಗ್ಗೆ ಯಾವಾಗ ಕಾನೂನಲ್ಲಿ ವಿರೋಧ ಬಂದಿದೆ ಕಾನೂನಲ್ಲಿ ಎಲ್ಲಿ ವಿರೋಧ ಬಂದಿಲ್ಲಲ್ಲ ಕಾನೂನು ತನಕ ನಮ್ಮನ್ನು ಮುಟ್ಲಿಕ್ಕೆ ಬಿಡ್ಲಿಲ್ಲ ಈಗ ಹೋಗ್ತಿದ್ದೇವೆ ಅಷ್ಟೇ ಕಾನೂನಿನೊಳಗಡೆ ಈಗ ನಾವು ಅದನ್ನು ಮರುತನಿಖೆಗೆ ಕೇಳ್ತಾ ಇದ್ದೇವೆ ಆಗ್ತಾ ಉಂಟಲ್ಲ ಈಗ ಆದಷ್ಟು ಬೇಗ ಅದು ಮರುತನಿಖೆಗೆ ಬರ್ತಾ ಈಗ ಒಂದೊಂದು ಹತ್ತು ಹತ್ತು ದಿವಸದೊಳಗಡೆ ಅದು ಅದನ್ನು ನಮ್ಮ ಲೆಕ್ಕದಲ್ಲಿ ಒಳ್ಳೆ ಒಂದು ಜಜ್ಮೆಂಟ್ ಬರ್ತದೆ ಎಸ್ ಸೌಜನ್ಯ ವಿಚಾರವಾಗಿ ವಿಚಾರವಾಗಿ ತನಿಖೆಗೆ ಬಂದ ತಕ್ಷಣ ಅದ್ರಲ್ಲಿ ಖುಷಿ ಪಡ್ತೇವೆ ನಾವು ಅದನ್ನು ಮರುತನಿಖೆಗೆ ಕೇಳ್ತಾ ಇದ್ದೇವೆ ಸರ್ಕಾರಗಳು ಕೂಡ ಅದನ್ನು ಕೊಡುವಂತ ಇದು ಪ್ರಶ್ನೆಯಲ್ಲೇ ಇಲ್ಲ ಯಾಕಂತ ಗೊತ್ತಿಲ್ಲ ಆರೋಪಿಗಳನ್ನು ಬಚಾವ್ ಮಾಡ್ಲಿಕ್ಕೆ ನೋಡ್ತಾ ಇದ್ದಾರೆ ನಾವು ಕೇಳುವಂತದ್ದು ಇವತ್ತಲ್ಲ ನಾಳೆ ಅದು ಖಂಡಿತವಾಗ್ಲು ನೋಡುವಂತ ಕಣ್ಣಿಗೆ ಸತ್ಯ ತಮ್ಮ ಈ ಒಂದು ಕೇಸ್ ವಿಚಾರವಾಗಿ ಏನು ತಮ್ಮ ಮತ್ತು ತಮ್ಮ ಫಾಲೋವರ್ಸ್ ಗೆ ಈ ವಿಚಾರವಾಗಿ ಹೋರಾಟ ಮಾಡಬೇಡಿ ಅಂತ ಕೋರ್ಟ್ ಆದೇಶವನ್ನು ನೀಡಿರುವಂತದ್ದು ಯಾವ್ದಕ್ಕೆ ಈ ಸೌಜನ್ಯ ಪ್ರಕರಣದ ವಿಚಾರವಾಗಿ ವಿಷಯ ಏನಪ್ಪಾ ಅಂದ್ರೆ ತಾವು ಹೋರಾಟ ಮಾಡ್ತಾ ಇರುವಂತದ್ದು ಮೀಡಿಯಾ ಹಾಗೂ ಸೋಷಿಯಲ್ ಮೀಡಿಯಾಗಳಲ್ಲಿ ಹರಿದಾಡ್ತಾ ಇರುವಂತದ್ದು ಏನ್ ಹೇಳ್ತಾರೆ ಈ ಬಗ್ಗೆ ನಮಗೆ ನ್ಯಾಯಾಲಯದ ಬಗ್ಗೆ ನಂಬಿಕೆ ಇಲ್ವಾ ಅದು ಕೋರ್ಟ್ ಅಲ್ಲಿ ಪ್ರೊಸೀಜರ್ ನಡೀತಾ ಇದೆ ಆಲ್ರೆಡಿ ನಾವು ಅದನ್ನು ವೆಕೆಟ್ ಮಾಡ್ಲಿಕ್ಕೆ ಅದನ್ನು ಹಾಕಿ ಏಳೆಂಟು ದಿವಸ ಆಯ್ತು ಅದರ ಬಗ್ಗೆ ಇದು ಇದಾಗ್ತದೆ ಸೌಜನ್ಯನ ಹೋರಾಟದ ಬಗ್ಗೆ ಮಾತ್ರ ಮಾತಾಡಬಾರ್ದು ಯಾಕಂತ ಹೇಳಿದ್ರೆ ಏನ್ ಮಾತಾಡಬಾರ್ದು ಅಂತ ಅಲ್ಲ ನೀವು ನೀವು ಹೇಳೋ ಮಟ್ಟಿಗೆ ಏನ್ ಮಾತಾಡ್ಬೇಕು ಹೇಳಿಲ್ಲ ಸ್ವಾಮಿ ನೋಡಿ ಇದನ್ನು ಅವರ ಏನು ಅತ್ಯಾಚಾರಿಗಳ ಪರವಾಗಿರುವಂತ ಜನಗಳು ಏನೋ ಮಾತಾಡ್ತಾರೆ ಅದಕ್ಕೆಲ್ಲ ಉತ್ತರ ಕೊಟ್ಕೊಂಡಿರ್ಲಿಕ್ಕೆ ನಮ್ಗೆ ಆಗುದಿಲ್ಲ ಎಲ್ಲಿ ನಾವು ಈಗ ಮೊನ್ನೆ ಹೋರಾಟ ಮಾಡ್ಲಿಲ್ವಾ ಮೊನ್ನೆ ನಾವು ರಕ್ಷಾ ಬಂಧನ ನಾವು ಪಂಜಿನ ಮೆರವಣಿಗೆ ನಾಲ್ಕು ನೂರು ಮಂದಿ ನಮ್ಮ ಊರಲ್ಲಿ ಹೋರಾಟ ಮಾಡಲಿಲ್ಲ ಹೋರಾಟ ಮಾಡಿದ್ದೇವೆ ಯಾರು ಹೇಳಿದ್ ಮಾಡಬಾರ್ದು ಅಂತ ಹೇಳಿ ಸೌಜನ್ಯನ ಇದ್ರಲ್ಲಿ ಮಾಡಬೇಡಿ ಅಂತ ಹೇಳಿದ್ದಾರೆ ಅಷ್ಟೇ ಬೇರೆ ಇದ್ರಲ್ಲಿ ಈಗ ದೇಶದಲ್ಲಿ ಅತ್ಯಾಚಾರ ಆಗೋದಕ್ಕೆ ಮಾತಾಡಬೇಡಿ ಅಂತ ಹೇಳಿ ಅದನ್ನು ಹೇಳಿದಾರ ಆದ್ರೂ ಕೂಡ ಏನು ಮಾಡ್ತಾರೆ ಪೊಲೀಸ್ನವರಿಗೆ ಏ ಇಲ್ಲ ನೀವು ಬೇರೆ ಕೆಲಸದಲ್ಲಿ ಮಾತಾಡಬಾರ್ದು ಅತ್ಯಾಚಾರ ಆದ್ರೆ ಇಡೀ ದೇಶದಲ್ಲಿ ಮಾತಾಡಬಾರ್ದು ಅಂತ ಉಟ್ಕೊಳ್ಲಿಕ್ಕೆ ಆಗ್ತದೆ ನಮಗೆ ರೈಟ್ ಇಲ್ವ ಫಂಡಮೆಂಟಲ್ ರೈಟ್ ಇಲ್ವ ಸುಪ್ರೀಂ ಕೋರ್ಟ್ ಆರ್ಡರ್ ಇಲ್ವ ಆರ್ಡರ್ ಇಲ್ವ ನಿಮಗೆ ಮಾಧ್ಯಮದವರಿಗೆ ಗೊತ್ತಿರಬೇಕಲ್ಲ ಸುಪ್ರೀಂ ಕೋರ್ಟೇ ಒಂದು ಅವಕಾಶವನ್ನು ಕೊಟ್ಟಿದೆ ಈಗ ನಾನು ತಮಗೆ ಕೇಳುವಂಥದ್ದು ನೇರವಾದ ಪ್ರಶ್ನೆಗಳು ಯಾಕೆ ಅಂತಂದ್ರೆ ತಮ್ಮ ಮೇಲೆ ಇರುವಂತಹ ಆರೋಪಗಳು ಅಥವಾ ತಮ್ಮ ಮೇಲೆ ಬರುವಂತಹ ಟೀಕೆಗಳ ವಿಚಾರವಾಗಿ ತಾವು ನೇರವಾಗಿ ಉತ್ತರ ಕೊಡಬೇಕಾದಂತ ಪರಿಸ್ಥಿತಿ ಸೊ ಆ ನಿಟ್ಟಿನಲ್ಲಿ ಇನ್ನೊಂದು ಪ್ರಶ್ನೆ ತಮಗೆ ಮಹೇಶ್ ಶೆಟ್ಟಿ ತಿಮ್ಮಾರೋಡಿ ಅವರು ಹಿಂದೂಪರ ಅಥವಾ ಹಿಂದೂ ಸಂಘಟಕ ಅಂತ ಹೇಳ್ಕೊತಾರೆ ಆದ್ರೆ ಹಿಂದೂ ಪರ ಹೆಚ್ಚಾಗಿ ಅವರು ವೈಯಕ್ತಿಕ ಲಾಭಕ್ಕಾಗಿ ಮಾಡ್ತಾ ಇದಾರೆ ಅಂತೆ ಕಂತೆ ಉತ್ತರ ಕೊಡ್ಲಿಕ್ಕೆ ಆಗುದಿಲ್ಲ ಆ ಮಕ್ಕಳು ಬರ್ಲಿ ಇಲ್ಲಿಗೆ ನಿಮ್ಮತ್ರ ಕೇಳುವಂತ ಮಕ್ಕಳು ಇದಾರಲ್ಲ ನಮ್ಗೆ ಯಾವ ಮಗ ಕೇಳ್ತಾನಿ ಯಾವನ್ ಕೇಳ್ತಾನ ಅವನು ಯಾವನ್ ಕೇಳ್ತಾನ ನಮ್ಗೆ ನೀವು ಅದನ್ನೆಲ್ಲ ಫ್ಲೋಅ ಮಾಡ್ಲಿಕ್ಕೆ ಹೋಗ್ಬೇಡಿ ನಾವು ಹಿಂದೂ ಸಂಘಟನೆ ನೇರ ಹಿಂದೂ ಸಂಘಟನೆ ನೀವು ಮಾದ ಮಾಧ್ಯಮದವರು ಮಾತಾಡಿದ ತಕ್ಷಣ ಏನೋ ಮಾತಾಡ್ತೇವೆ ಅಂತ ತಿಳ್ಕೊಳ್ಬೇಡಿ ನೀವು ಗೊತ್ತಾಯ್ತಾ ನಾನ್ ಹೇಳುವಂಥದ್ದು ಅದು ಪ್ರೋ ಇದು ಇದು ಮಾಡ್ಲಿಕ್ಕೆ ಹೋಗ್ಬೇಡಿ ನೀವು ನಾವು ನಮ್ಮನ್ ಯಾರು ನಮ್ಮನ್ನು ಕೇಳುವರಿಲ್ಲ ನೀ ಅದು ಮಾಡಿದೆ ಇದು ಮಾಡಿದೆ ಅಂತ ಮಾಡುವವನು ಎದುರು ಬಂದು ಕೇಳಬೇಕು ನಿಮ್ಮ ಹತ್ರ ಅಂತಕ್ಕಂತ ಹೇಳಿದ್ರೆ ನಮ್ಗೆ ಅದಕ್ಕೆ ಉತ್ತರ ಕೊಡ್ಲಿಕ್ಕೆ ಆಗ್ತದಾ ಇಲ್ಲ ನೇರವಾಗಿ ನಿಮ್ ಬಗ್ಗೆನೆ ಮಾತಾಡಿರುವಂತದ್ದು ಯಾರು ಬರಬೇಕಲ್ಲ ಸ್ವಾಮಿ ಬರ್ಲಿ ಆ ಪಾಪಿ ನಮ್ಮ ಎದುರುಗಡೆ ಬರ್ಲಿ ಅವನ ಅಂತೆ ಕಂತೆ ಹೋಯ್ತು ಅವನ್ ಕರ್ಕೊಂಡ್ ಒಂದ್ ನಿಮಿಷ ಅಲ್ಲ ಹೇಳ್ಕೊಂಡ್ಬನ್ನಿ ವೀರೇಂದ್ರ ಹೆಗ್ಡೆ ಅವ್ರ ಮೇಲೆ ಹರ್ಷೇಂದ್ರ ಇಡೀ ಫ್ಯಾಮಿಲಿ ಮೇಲೆ ಅಂತೆ ಕಂತೆ ಅಲ್ಲ ದಾಖಲೆ ಸಮೇತನೇ ಇದೆ ಅವ್ರ ಮುಂದೆ ಹೋಗಿ ನೀವು ಮೈಕ್ ಇಡ್ತಿದ್ದೀರಾ ಮೀಟರ್ ಬಡ್ಡಿ ದಂಧೆಯಲ್ಲಿ ನಿಮ್ಮ ಪತ್ರಕರ್ತರಿಗೆ ಹೇಳಿದಾರೆ ಸಾಲ ನಾವು ಕೊಡೋದಿಲ್ಲ ನಾವು ಬ್ಯಾಂಕಿನವರು ಅಂತ ವೀರೇಂದ್ರ ಹೆಗಡೆನ ಹೇಳಿದ್ದಾರೆ ಹೌದಪ್ಪ ನೀವ್ ಹೋಗಿ ಕೇಳಿ ಬ್ಯಾಂಕಿನವ್ರು ಸಾಲ ಕೊಟ್ರೆ ನೀವ್ ಯಾಕೆ ಸ್ವಾಮಿ ಹೋಗಿ ಪೀಡಿಸ್ತಾ ಇದ್ದೀರಾ ಕೇಳಿದೀರಾ ಏನ್ ಸರ್ಕಾರ ಸರ್ಕಾರ ಕಂಪನಿ ಅಂತ ಮೇಲೆ ಅಂತೆ ಕಂತೆ ಖಚಿತ ಮಾಹಿತಿ ಅವರೇ ಸ್ವತಃ ಹೇಳಿದ್ದಾರೆ ಅಂತೆ ಕಂತೆ ಅಲ್ಲ ಅವ್ರಿಗೆ ಹೋಗಿ ಒಂದ್ಸರಿ ಕೇಳ್ರಿ ಎಷ್ಟು ಜನ ಸುಸೈಡ್ ಮಾಡ್ಕೊತಾ ಆ ಬ್ಯಾಂಕ್ ಕರ್ನಾಟಕ ಬ್ಯಾಂಕ್ ನಲ್ಲಿ ಎಂಟೂರಿ ಪರ್ಸೆಂಟ್ ಇದೆ ಲಾಭ ಮಾಡುವಂತ ಸಂಸ್ಥೆ ಬ್ಯಾಂಕ್ ಇವರು ಲಾಭರಹಿತ ಟ್ರಸ್ಟ್ ಅಂತ ಹೇಳಿದವರು ಹದಿನೆಂಟು ಪರ್ಸೆಂಟ್ ಮೇಲೆ ಬಡ್ಡಿ ತಗೋತಾ ಇದ್ದಾರೆ ಲಾಭ ರಹಿತ ಟ್ರಸ್ಟ್ ಜನರನ್ನೇನು ಹುಚ್ಚರು ಮಾಡ್ತಾ ಇದ್ದಾರೆ ಇವರು ಹಾ ಎಷ್ಟು ಜನ ಸಾಯ್ತಾ ಇದಾರೆ ವಾರ ವಾರ ಇಡೀ ರಾಜ್ಯ ಸಾಯ್ತಾ ಇದೆ ಹೋಗಿ ಕೇಳಿ ಅಂತೆ ಕಂತೆ ಅಲ್ಲ ಇವ್ರ ಮೇಲೆ ಅಂತೆ ಕಂತಿದ್ದು ಇವ್ರ ಮೇಲೆ ಕೇಳ್ತೀರಾ ಅವ್ರ ಮೇಲೆ ಅಂತೆ ಕಂತೆ ಅಲ್ಲ ಮಾವತ್ತನೆ ಪ್ರಕರಣದಲ್ಲಿ ಯಾವ ಜಾಗದಲ್ಲಿ ಅವನ ಬಡ ಗುಡಿಸಲಿತ್ತು ಅದನ್ನ ಸನ್ಮ ಮಾಡಿ ಸ್ಟಾರ್ ಹೋಟೆಲ್ ಕಟ್ಟಿಸಿದ್ದಾರೆ ಅಂತೆ ಕಂತೆ ಅಲ್ಲ ಅದನ್ನ ಕೇಳಿ ಸರ್ ಇನ್ನೊಂದು ಪ್ರಶ್ನೆ ನಮ್ಗೆ ಇದು ನನ್ನ ಒಬ್ಬನ ಪ್ರಶ್ನೆ ಅಲ್ಲ ಇಡೀ ರಾಜ್ಯದ ಪ್ರಶ್ನೆ ಇರುವಂತದ್ದು ಸೌಜನ್ಯ ಪ್ರಕರಣ ವಿಚಾರವಾಗಿ ಸೌಜನ್ಯ ಜಸ್ಟಿಸ್ ಫಾರ್ ಸೌಜನ್ಯ ಅಂತ ಏನು ಮಹೇಶ್ ರೆಡ್ಡಿ ಮಹೇಶ್ ಶೆಟ್ಟಿ ತಿಮ್ಮಾರುಡಿ ಅವರು ಹೋರಾಟ ಮಾಡ್ತಾ ಇರುವಂತ ಅಥವಾ ಶ್ರೀ ಕ್ಷೇತ್ರ ಧರ್ಮಸ್ಥಳದ ವಿರುದ್ಧವಾಗಿ ಮಾಡ್ತಾ ಇರುವಂತದ್ದು ಹಲವರ ಪ್ರಶ್ನೆ ಸಾಕಷ್ಟು ಜನರ ಪ್ರಶ್ನೆ ತುಂಬಾ ಜನ ಇದ್ದಾರೆ ಉತ್ತರ ಧರ್ಮಸ್ಥಳ ಯಾರ್ದು ಧರ್ಮಸ್ಥಳ ಧರ್ಮ ಹಿಂದೂಗಳು ಯಾರಿದ್ದಾರೆ ಅವ್ರದ್ದು ದೇವಸ್ಥಾನ ಮಂಜುನಾಥ ಸ್ವಾಮಿ ಯಾರು ಅಣ್ಣಪ್ಪ ಸ್ವಾಮಿ ಯಾರು ಹಿಂದೂಗಳಿದ್ವು ಇವತ್ತು ಯಾರು ಸ್ವಾಮಿ ಅಲ್ಲಿ ಆಡಳಿತ ಮಾಡುದು ಆಡಳಿತ ಅಧಿಕಾರಿ ಯಾವತ್ತು ಯಾರಿದ್ದಾರೆ ಇವತ್ತು ನೋಡಿ ಜನ ಅಣ್ಣಪ್ಪ ಸ್ವಾಮಿಯ ಮಂಜುನಾಥ ದೇವರ ಇದ್ದ ಹೆಸರು ಇದ್ದಿದ್ದ ಹೆಸರು ಯಾರ ಹೆಸರಿಗೆ ಆಗಿದೆ ಇವತ್ತು ಜಾಗ ಸಲ ಹೋಗಿ ಕೇಳಿ ಬೆಳ್ತಂಗಡಿಗೆ ಬನ್ನಿ ಟಿ ಸಿ ತೆಗೀರಿ ಒಂದ್ಸಲ ಮಂಜುನಾಥನ ಹೆಸರಲ್ಲಿ ಇದ್ದ ಜಾಗ ಯಾರ ಹೆಸರಿಗೆ ಆಗಿದೆ ಯಾರು ಅದು ಹಿಂದೂಗಳ ದೇವಸ್ಥಾನದ ಹೆಸರನ್ನು ಒಂದು ಅಲ್ಪಸಂಖ್ಯಾತರಿಗೆ ಕೊಡ್ಲಿಕ್ಕೆ ಯಾರಿಗೆ ಯಾರಿಗೆ ಪರ್ಮಿಷನ್ ಕೊಡ್ತಾರೆ ಯಾರು ಮಾಡಿಕೊಟ್ಟದ್ದು ಇದನ್ನು ಪ್ರಶ್ನೆ ಮಾಡೋದು ನಾವು ಏನು ದೊಡ್ಡವರಿಗೆ ನೀವು ಏನು ಬೇಕಾದ್ರೆ ಮಾಡ್ತೀರಾ ನೀವು ಏನು ಬೇಕಾದ ಕೊಡ್ತೀರಾ ನೀವು ನಿಮ್ಮ ಮನೆಯ ಮಕ್ಕಳನ್ನೇ ಮಾರ್ಕೊಳ್ತೀರ ನೀವು ಅದನ್ನು ಕೇಳುವಂಥದ್ದು ನಾವು ಇದನ್ನು ನೀವು ಮಾಧ್ಯಮದವರು ಮಾಡಬೇಕು ವೀರೇಂದ್ರ ಹೆಗ್ಗಡೆಯವರೇ ಮೈ ಕೈ ಹಿಡಿತಾನೆ ನಿಮಗೆ ಮಂಜುನಾಥನ ಹೆಸರಲ್ಲಿದ್ದ ಜಾಗ ಹ್ಮ್ ಅಲ್ವಾ ಉಪ್ಪಿನಂಗಡಿ ತಾಲೂಕು ಇರುವಾಗ ಅದು ಯಾರ ಹೆಸರಲ್ಲಿತ್ತು ಕುಡಮದ ಮಂಜುನಾಥ ಸ್ವಾಮಿ ಅಂತೇಳಿ ಇನ್ನೂರ ಅರವತ್ತೆಂಟು ರೂಪಾಯಿ ತಸ್ತಿಗೆ ಗೌರ್ಮೆಂಟಿಂದ ಬರ್ತಿತ್ತು ಸರ್ಕಾರ ದೇವಸ್ಥಾನ ಅಲ್ವಾ ಒಂದು ಸಲ ಸರ್ಕಾರಿ ದೇವಸ್ಥಾನ ಇದು ಕುಡುಮದ ಭೂತ ಅಂತ ಹೇಳಿದರೆ ಅಣ್ಣಪ್ಪ ಸ್ವಾಮಿ ಅದಕ್ಕೆ ಅರವತ್ತೆಂಟು ರೂಪಾಯಿ ತಸ್ತಿಗೆ ಬರ್ತಿತ್ತು ಬೆಳ್ತಂಗಡಿ ತಾಲೂಕಲ್ಲ ಉಪ್ಪಿನಂಗಡಿ ತಾಲೂಕಿರುವಾಗ ಅದೀಗ ಇವರ ಹೆಸರಿಗೆ ವೀರೇಂದ್ರ ಹೆಡ್ಡಿ ಅವರ ಹೆಸರಿಗೆ ಹೇಗೆ ಆಯ್ತು ಸ್ವಾಮಿ ಹೇಗೆ ಆಯಿತು ಸರ್ಕಾರ ಮಾರಾಟ ಮಾಡಿದ ಸರ್ಕಾರ ಮಾರಿದ್ದಾಯಿತು ಇದು ಯಾರಪ್ಪ ನಾಸ್ತಿದ್ದು ಯಾರಪ್ಪ ಯಾರು ಮಾರಿದ್ದು ಬರಬೇಕಲ್ಲ ಇದನ್ನು ಕೇಳೋದು ನಾವು ಸಾಮಾನ್ಯ ಜನರಿಗೆ ಸತ್ಯವನ್ನು ಹೇಳ್ತಿದ್ದೇವೆ ಸ್ವಾಮಿ ನಾವು ನಾವೇನು ಸುಳ್ಳು ಹೇಳೋದಲ್ಲ ಸತ್ಯವನ್ನು ಹೇಳೋದು ನಾವು ಸರ್ ಹಾಗಿದ್ರೆ ಪ್ರಶ್ನೆ ಮಹೇಶ್ ಶೆಟ್ಟಿ ಇವರ ಮುಂದಿನ ಹೋರಾಟ ಏನು ಮುಂದಿನ ನಡೆ ಏನು ಈ ವಿಚಾರವಾಗಿ ಹೋರಾಟ ಹೀಗೆ ನಿರಂತರವಾಗಿರುತ್ತದೆ ಮುಂದಿನ ನಡೆ ಬರುವಂತ ದಿನಗಳಲ್ಲಿ ಒಂದು ಆದಷ್ಟು ಬೇಗ ಇಡೀ ರಾಜ್ಯದ ಜನರು ಕೊಡ್ತಾರೆ ರಾಜ್ಯದ ಜನರು ಜನಾದೇಶನೇ ಬರ್ತದೆ ಇದೊಂದು ವಸತ್ತಾದ ಮಹತ್ತರವಾದ ಒಂದು ಬೆಳವಣಿಗೆ ಆಗ್ತದೆ ಜನಾದೇಶ ಬರ್ತದೆ ನೋಡ್ಕೊಳ್ಳಿ ನಂಬಿ ಅಯ್ಯೋ ಅಣ್ಣಪ್ಪ ಎಷ್ಟು ಸತ್ಯನಾ ಮಂಜುನಾಥ ಎಷ್ಟು ಸತ್ಯನ ಅಷ್ಟೇ ಸತ್ಯ ನಮ್ಮ ಹೋರಾಟ ಇಲ್ಲಾದ್ರೆ ಹನ್ನೆರಡು ವರ್ಷದಲ್ಲಿ ನಮ್ಮ ಹೆಣ ಆಗ್ತಿತ್ತು ಹೆಣ ಅಂತ ಸಾವಿರ ಮಂದಿಯನ್ನು ಕೊಲೆ ಮಾಡಿ ಬಿಸಾಡಿದಂತ ಪಾಪಿಗಳು ಧರ್ಮಸ್ಥಳದವ್ರು ಬಿಡಿ